ಇದು ಅವ್ನು ಯೋಚನೆ ಮಾಡ್ಬೇಕಾಗಿತ್ತು. ಅವ್ನು ಕಠಿಣವಾಗಿ ಇಂಥೊಬ್ರು ಈ ತರ ಮಾಡಿದ್ರೆ ಇನ್ನೊಬ್ರಿಗೆ ತುಂಬಾ ಶಿಕ್ಷೆ ಆಗುತ್ತೆ ಅಥವಾ ಅವನಿಗೆ ಪರಿಸ್ಥಿತಿ ಎದುರಿಸಬೇಕಾಗುತ್ತೆ ಅಂತ ಹೇಳಿ ಅವನಿಗೆ ಗೊತ್ತಾಗ್ಬೇಕು. ಹಾಗಾಗಿ ಸರ್ಕಾರ ಈ ವ್ಯಕ್ತಿ ಬಗ್ಗೆ ಅಧಿಕಾರಿ ಸಸ್ಪೆಂಡ್ ಮಾಡಿರೋದಲ್ಲ, ಡಿಸ್ಮಿಸ್ ಮಾಡ್ಬೇಕು ಅವ್ರನ್ನ.
ಶ್ರೀಮತೆ ರಾಮಾನುಜಾಯ ನಮಃ. ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾದಿಂದ ಇವತ್ತು ಈ ದಿವಸ ಒಂದು ಸಭೆ ಕರೆದು ನಮ್ಮ ರವಿ ನರಸಿಂಹನವರ ಅಧ್ಯಕ್ಷತೆಯಲ್ಲಿ ಏನು ಸಿಇಟಿ ಎಕ್ಸಾಮ್ನಲ್ಲಿ ಬೀದರ್, ಶಿವಮೊಗ್ಗ, ಸಾಗರದಲ್ಲಿ ನಮ್ಮ ಬ್ರಾಹ್ಮಣ ಮಕ್ಕಳ ಜನಿವಾರವನ್ನು ಕಿತ್ ಕತ್ತರಿಸಿ ಹಾಕಿ ಕಸಿನ ಬುಟ್ಟಿಗೆ ಹಾಕಿದಕ್ಕೋಸ್ಕರ ಒಂದು ಉಗ್ರವಾದ ನಮ್ಮ ಶ್ರೀ ವೈಷ್ಣವ ಮಹಾಜನ ಹೋರಾಟ ಮಾಡಬೇಕು ಅಂತ ಸಭೆ ಕರೆದಿದ್ರು. ಆ ಸಭೆಗೆ ಎಲ್ಲ ಸರ್ವ ಸದಸ್ಯರು ಸಹ ಅಧ್ಯಕ್ಷರ ಅಪ್ಪಣೆಗೆ ಒಪ್ಪಿ ಮುಂದಿನ ದಿನ ಈ ತರ ಏನಾದ್ರೂ ಆದ್ರೆ ನಾವೆಲ್ಲ ಸೇರಿ ಉಗ್ರವಾದ ಹೋರಾಟ ಮಾಡಬೇಕು ಅಂತ ನಿರ್ಣಯ ಕೈಗೊಂಡಿದ್ದಾರೆ. ಅಧ್ಯಕ್ಷರಿಗೆ ನಮ್ಮ ಎಲ್ಲ ಪದಾಧಿಕಾರಿಗಳಿಂದ ತುಂಬು ಹೃದಯದ ಧನ್ಯವಾದ.
ರಾಮಾನುಜಾಯ ನಮಃ. ಇನ್ನು ಮುಂದೆ ಈ ಈ ತರ ಘಟನೆಗಳು ಎಂದಿಗೂ ನಡೆದ ನಡೆಯದಿರೋ ಹಾಗೆ ನೋಡ್ಕೋಬೇಕು. ಹಾಗೂ ಯಾರು ಕಾರಣಕರ್ತರೋ ಅವ್ರ ಮೇಲೆ ಆ, ಕಠಿಣವಾದ ಆ, ಇದು ಕ್ರಮ ತಗೋಬೇಕು ಅಂತ ಗೌರ್ಮೆಂಟ್ ನಲ್ಲಿ ಸರ್ಕಾರದಲ್ಲಿ ಮನವಿ ಮಾಡ್ತಿದ್ದೇನೆ.
ಶ್ರೀಮತಿ ರಾಮಾನುಜಾಯ ನಮಃ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆನಲ್ಲಾಗಿರ್ತಕ್ಕಂಥ ಒಂದು ಸಿಇಟಿ ಎಕ್ಸಾಮ್ ಬರೀಬೇಕಾದ್ರೆ ವಿದ್ಯಾರ್ಥಿಯ ಜನಿವಾರವನ್ನು ಕಟ್ ಮಾಡಿ ಅವನ ಎಕ್ಸಾಮಿಗೆ ಕೂರಿಸಿದಂತ ಸಂದರ್ಭ ಬಂದಿದೆ. ಇದು ಅವಮ ಅವಮಾನೀಯ ಅವಮಾನ ಮಾನವೀಯ ಅಂತ ಒಂದು ಕೃತ್ಯ ಇದು. ಯಾರೇ ಒಬ್ಬ ಅಧಿಕಾರಿ ಅವನು ಕಾಮನ್ ಸೆನ್ಸ್ ಇರ್ಬೇಕು, ಯೋಚನೆ ಮಾಡ್ಬೇಕಂದ್ರೆ. ಶನಿವಾರ ಕಟ್ ಮಾಡ್ತಾನೆ ಅಂತಂದ್ರೆ ಜನಿವಾರದಲ್ಲಿ ಏನ್ ಇಟ್ಕೊಂಡು ಹೋಗಿರ್ತಾನೆ ಅವನು, ಅವನೇನೋ ಸೂಸೈಡ್ ಮಾಡ್ಕೊಂಡ್ಬಿಡ್ತಾನೆ. ಅವ್ನು ಎಕ್ಸಾಮ್ ಬರೀತಿದ್ರೆ ಶನಿವಾರ ಇರ್ಬೇ ಇರಬಾರ್ದು ಅಂತ ಮಾಡ್ತಾನಂತೆ. ಬೇರೆ ಸಮುದಾಯದವ್ರನ್ನ ಅವ್ನು ಎಲ್ಲೇನ್ ಬೇಕಾದ್ರೂ ಹಾಕೊಂಡು ಎಕ್ಸಾಮ್ ಬರೀತಾರೆ. ಇದು ಈ ತರ ಅವ್ನ ಕಾಮನ್ ಸೆನ್ಸ್ ಇದ್ರೆ ಅವನ ಹತ್ರ ಮಾಡ್ತಾ ಅಧಿಕಾರಿ ಯಾವನಾಗ್ಲಿ. ಏನಮ್ಮ ಸಮ ಇದು ಸರ್ಕಾರದಲ್ಲಿ ಮಿನಿಸ್ಟ್ರು ಅವ್ರು ಹೇಳಿ ಸಸ್ಪೆಂಡ್ ಮಾಡ್ಬೇಕಾಗಿತ್ತು. ಅವ್ನು ಕಠಿಣವಾಗಿ ಇಂಥೊಬ್ರು ಈ ತರ ಮಾಡಿದ್ರೆ ಇನ್ನೊಬ್ರಿಗೆ ತುಂಬಾ ಶಿಕ್ಷೆ ಆಗುತ್ತೆ ಅಥವಾ ಅವನಿಗೆ ಪರಿಸ್ಥಿತಿ ಎದುರಿಸಬೇಕಾಗುತ್ತೆ ಅಂತ ಹೇಳಿ ಅವನಿಗೆ ಗೊತ್ತಾಗ್ಬೇಕು. ಹಾಗಾಗಿ ಸರ್ಕಾರ ಈ ವ್ಯಕ್ತಿ ಬಗ್ಗೆ ಅಧಿಕಾರಿ ಸಸ್ಪೆಂಡ್ ಮಾಡಿರೋದಲ್ಲ, ಯೋಚನೆ ಮಾಡ್ಬೇಕು ಯಾವಾಗ್ಲೂ. ಒಂದು ಇನ್ನೊಬ್ಬ ಯಾವನೊಬ್ಬ ಜನ್ವಾರ ಮಾಡಿ ಅವನು ಅದನ್ನೇ ಜೀವನ ಅಂತ ಇಟ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿ, ಆ ಸಂಸ್ಕಾರ ಇಟ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿನ ಅವ್ನು ಒಳಗಡೆ ಹೋದ್ರೆ ಅವನಿಗೆ ಸ್ಥೈರ್ಯ ಎಲ್ಲಿ ಬರ್ತಾನೆ ಎಕ್ಸಾಮ್ ಬರ್ಲಿಕ್ಕೆ ಅಂತ ಇದು ಕೃತ್ಯ ಮಾಡಿದಾನೆ. ಅದನ್ನ ಖಂಡಿಸ್ತೀವಿ ನಾವು ಎಲ್ಲ ವಿದ್ಯೆ ನಮ್ಮ ಇಡೀ ಶ್ರೀ ವೈಷ್ಣವ ಸಮಾಜ ಅಖಿಲ ಕನ್ನಡ ಶ್ರೀ ವೈಷ್ಣವ ಮಹಾಸಭಾದಿಂದ ನಾವು ನಿರ್ಣಯ ಮಾಡಿದೀವಿ, ಅದನ್ನ ಖಂಡಿಸ್ತೀವಿ. ಇನ್ನು ಮುಂದೆ ಇಂಥ ಇದಕ್ಕೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವು ಹೇಳಕ್ ಬಯಸ್ತೀವಿ.
ಸಾಮಾನ್ಯವಾಗಿ ಪ್ರತಿಯೊಂದು ಕೂಡ ಒಂದು ವೈಜ್ಞಾನಿಕ ನೆಲೆಗಟ್ಟಿದೆ. ಸಾಮಾನ್ಯ ಜನಕ್ಕೆ Yajnopavita ದ ಒಂದು ಇಂಪಾರ್ಟೆನ್ಸ್ ಅಂತ ಏನ್ ಹೇಳ್ತೀವಿ ಅದು ತಿಳಿದಿಲ್ಲ. ಬಹಳಷ್ಟು ಜನಕ್ಕೆ ಆಕ್ಯುಪ್ರೆಷರ್ ಬಗ್ಗೆ ಗೊತ್ತಿರ್ತಕ್ಕಂಥದ್ದು. ಯಾವಾಗ ಆ ಮೂರು ಎಳೆಯ ದಾರ ಮೈ ಮೇಲೆ ನಾವು ಇರುತ್ತೋ ಅವಾಗ ಈ ಭುಜದಿಂದ ಹಿಡಿದು ನಡುವರೆಗೂ ಕೂಡ ಆಕ್ಯುಪ್ರೆಷರ್ ತರ ವರ್ಕ್ ಆಗುತ್ತೆ ಅಂತ ಹೇಳಿ ಸೈನ್ಸ್ ಮುಖಾಂತರ ಅದು ಸಾಬೀತಾಗಿದೆ. ಯಾವಾಗಲೂ ಕೂಡ ನಾವು ಚುರುಕಾಗಿರ್ಬೇಕು ಅಂತ ಹೇಳಿ ನಮ್ಮ ಜ್ಞಾನದ ರಂಧ್ರ ಅಂದ್ರೆ ಮೆದುಲಾ ಅಬ್ಲಾಂಗೇಟ ಸ್ಟ್ರಾಂಗ್ ಆಗಿರ್ಬೇಕು ಅಂತಂದ್ರೆ ಜನಿವಾರದ ಮಹತ್ವ ಇರತಕ್ಕಂಥದ್ದು. ಹಾಗೆ ಆ ಜನಿವಾರಕ್ಕೆ ನಾವು ಮಂತ್ರದ ಶಕ್ತಿಯನ್ನ ತುಂಬಿಸ್ತೀವಿ. ಸಮಸ್ತ ಲೋಕ ಸುಖಿನೋ ಭವಂತು ಅಂತ ಹೇಳೋದು ಅದರಲ್ಲಿ, ಅಂದ್ರೆ ಎಲ್ಲಾ ಜನಾಂಗರು ಒಳ್ಳೇದಾಗಿರ್ಲಿ ಅಂತ ಅಂತದ ಒಂದು ಶಕ್ತಿಯಾಗಿರ್ತಕ್ಕಂಥ ಒಂದು ದಾರದ ಒಂದು ವಿಚಾರದಲ್ಲಿ ಇತ್ತೀಚೆಗೆ ಸಿಇಟಿಯಲ್ಲಿ ಒಂದು ಬಹಳ ಅವಮಾನ ಆಗ್ತಕ್ಕಂಥ ಒಂದು ಸಂಗತಿ ನಡೆದಿರ್ತಕ್ಕಂಥದ್ದು ಬಹಳ ತುಂಬಾ ಜನಕ್ಕೆ ಆ, ಹಿಂದೂ ಸಮಾಜದ ಧರ್ಮಕ್ಕೆಲ್ಲ ನೋವಾಗಿದೆ. ಅದನ್ನ ಖಂಡಿತ ನಾವೆಲ್ಲ ಶ್ರೀ ವೈಷ್ಣವರು ಖಂಡಿಸ್ತಾ ಇದ್ದೀವಿ. ಅದರ ಮಹತ್ವವನ್ನು ತಿಳಿಬೇಕು. ಅದು ಒಂದು ಧಾರ್ಮಿಕ ಆಚಾರಕ್ಕಿಂತ ಹೆಚ್ಚಾಗಿ ಅದು ಒಂದು ಆಧ್ಯಾತ್ಮಿಕ ಆಚಾರವಾಗಿ ನಾವು ಅದನ್ನ ತಗೊಂಡಿದೀವಿ. ಇದನ್ನ ಮುಂದಿನ ದಿನಗಳಲ್ಲಿ ಏನಾದ್ರು ಈ ರೀತಿ ಆದರೆ ಖಂಡಿತ ಇದನ್ನ ಇನ್ನೂ ಹೆಚ್ಚಿನ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಮ್ಮ ಒಂದು ಶ್ರೀ ವೈಷ್ಣವ ಸಭೆಯ ಮುಖಾಂತರ ಘೋಷಿಸಲಾಗಿದೆ. ಒಳ್ಳೆಯದಾಗಲಿ.